ಹಾಯ್ ನನ್ನ ಸ್ನೇಹಿತರೇ, ಎಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ಎಂತ ಗೊತ್ತುಂಟಾ, ಬಸಳೆ ಪದಾರ್ಥ ಮಾಡ್ತಾ ಇದ್ದೇನೆ. ಬಸಳೆ ಪದಾರ್ಥ ಅಂದರೆ ಬಸಳೆ ಎಲ್ಲಿಂದ ಹೇಳಿ, ಬಸಳೆ ನಮ್ಮ ಮನೆಯಲ್ಲೇ ಆದದ್ದು. ಮನೆಯಲ್ಲಿ ಆದದ್ದು ಹೇಗೆಂದರೆ, ನಾನು ಬದಿಯಡ್ಕ ಸಂತೆ ಹೋದಾಗ ಬಸಳೆ ತಂದಿದ್ದೆ. ನಾನು ಆವತ್ತು ಒಂದು ವಿಡಿಯೋ ನಾನು ಪೋಸ್ಟ್ ಮಾಡಿದ್ದೆ, ಬದಿಯಡ್ಕ ಸಂತೆಗೆ ಹೋದದ್ದು. ಬದಿಯಡ್ಕ ಸಂತೆಗೆ ನಾನು ಹೋಗ್ತಾ ಇರ್ತೇನೆ. ಹಾಗೆ ನಾನು ಬಸಳೆ ಪದಾರ್ಥಕ್ಕೆ ಅಂತ ತಂದ ಬಸಳೆಯನ್ನು ಸಣ್ಣ 2 ಪೀಸ್ ಬಸಳೆಯನ್ನು ನಾನು ನೆಟ್ಟಿದ್ದೇನೆ. ನೆಟ್ಟು ಒಂದು ನೋಡಿ, ಒಂದು ತಾತ್ಕಾಲಿಕ ಚಪ್ರ ಎಲ್ಲ ಹಾಕಿದ್ದೇನೆ. ಚಪ್ರ ಗಟ್ಟಿಯೆಲ್ಲ ಇಲ್ಲ, ಅದು ನೋಡಲಿಕ್ಕೆ ಸಹ ದೊಡ್ಡ ಚಂದ ಎಲ್ಲ ಇಲ್ಲ. ಆದರೆ ಅದು ನಾನು ಗ್ರಹಿಸಲಿಲ್ಲ ಅಷ್ಟು ಆಗ್ತದೆ ಅಂತ ಹೇಳಿ. ಚಪ್ರಕ್ಕೆ ಮುಟ್ಟಲಿಲ್ಲ. ಸ್ವಲ್ಪ ದಿವಸ ಆದದಷ್ಟೇ ನೆಟ್ಟು ಮಾತ್ರ ಅದು ಆ ಎಲೆ ತುಂಬ ಬಂದಿದೆ. ತುಂಬ ಎಲೆ ಬಂದು ಅದು ಮೇಲೆ ಹೋಗ್ಲಿಕ್ಕೆ, ಅದಕ್ಕೆ ಚಪ್ರಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ ಅದಕ್ಕೆ. ಹಾಗೆ ಮತ್ತೆ ಅತ್ತೆ ಹೇಳಿದರು, ಅದು ಸೊಪ್ಪೆಲ್ಲ ತೆಗೆದು, ಸ್ವಲ್ಪ ದಂಟು ಸೊಪ್ಪೆಲ್ಲ ತೆಗೆದು ಪದಾರ್ಥ ಮಾಡುವ, ಮತ್ತು ಅದು ಚಂದ ಮೇಲೆ ಆರಾಮ ಹೋಗ್ತದೆ ಅದು ಅಂತ ಹೇಳಿ. ಹಾಗೆ ಇವತ್ತು ಅರ್ಜು ಹೇಗೂ ಇದ್ದಾನೆ ವೀಡಿಯೋ ಎಲ್ಲ ತೆಗಿಲಿಕ್ಕೆ. ಅವನಿಗೆ ಎಕ್ಸಾಮ್ ಆಗ್ತಾ ಉಂಟು, ಹಾಗೆ ಎಡೆ ಓದಲಿಕ್ಕೆ ಅಂತ ರಜೆ ಕೊಡ್ತಾರಲ್ಲ, ಹಾಗೆ ಅವ ಇದ್ದಾನೆ ಇವತ್ತು. ಹಾಗೆ ನಾವೀಗ ಬಸಳೆ ಪದಾರ್ಥ ಮಾಡಲಿಕ್ಕೆ ಅಂತ ಹೊರಟಿದೆವು. ಹಾಗೆ ಮತ್ತು ಬಸಳೆಲ್ಲ ಕ್ಲೀನ್ ಮಾಡಿ ನಾನು ಇದು ತೊಗರಿಬೇಳೆ, ಒಂದು 2 ಟೊಮೆಟೊ, ಬಸಳೆ ಹಾಕಿ ಕುಕ್ಕರಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಮತ್ತು ಬೆಳಿಗ್ಗೆ ಮೀನು ಸಿಕ್ಕಿತ್ತು. ಮೀನು ದೊಡ್ಡ ಪಾರೆ ಮೀನು, ನಾವಿಲ್ಲಿ ಪಾರೆ ಮೀನು ಅಂತ ಹೇಳ್ತೇವೆ. ನೀವು ನಿಮ್ಮೂರಲ್ಲಿ ಇನ್ನೆಂತ ಹೇಳ್ತೀರಂತ ನಂಗೆ ಗೊತ್ತಿಲ್ಲ, ಅದು ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಮಾಡಿ ಆಯಿತಾ. ಯಾಕಂದರೆ ಒಂದೊಂದು ಊರಲ್ಲಿ ಮೀನಿನ ಒಂದೊಂದು ಹೆಸರು. ಹಾಗೆ ನೋಡಿ ಅಂತೆ, ತೆಂಗಿನಕಾಯಿ ತೆಗೆದೆ, ಒಂದು 3 ಸ್ಪೂನ್ನಷ್ಟು ಮೆಣಸಿನ ಹುಡಿ ಹಾಕಿದೆ, 1 ಸ್ಪೂನು ಕೊತ್ತಂಬರಿ ಹುಡಿ, ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹುಡಿ, ಆಮೇಲೆ ಸ್ವಲ್ಪ ಅರಿಶಿನ ಹುಡಿ, ಆಮೇಲೆ ಹುಳಿ ನಾನು ನೀರಲ್ಲಿ ಹಾಕಿಟ್ಟಿದ್ದೆ ಅದನ್ನು ಹಾಕಿದೆ. ಅದನ್ನೆಲ್ಲ ಹಾಕಿ ಚಂದ ಮಿಕ್ಸಿಯಲ್ಲೊಂದು ರುಬ್ಬಿದೆ. ಹಾಗೆ ಈಗ ಬಸಳೆಲ್ಲ ಬೆಂದು ಸಿಕ್ಕಿತು ನೋಡಿ, ಚಂದ ಬೆಂದಿದೆ. ನೋಡಿ ಹೇಗೆ ಉಂಟು ಗೊತ್ತುಂಟ ಬಸಳೆ, ಹಬ್ಬ ಸೂಪರ್ ಬಸಳೆ ಆಯಿತಾ. ನಾನು ಅದನ್ನು ಮಣ್ಣಿನ ಪಾತ್ರಕ್ಕೆ ಹಾಕಿದೆ. ನಾನು ಮಣ್ಣು ಚಟ್ಟಿ ಅಂತ ನಂಗೆ ಬಾಯಲ್ಲಿ ಹಾಗೇನೆ ಬರೋದು. ಕೆಲವರು ಕಮೆಂಟ್ ಮಾಡಿ ಹಾಕಿದ್ರು, ನೀವು ಮಣ್ಣಿನ ಚಟ್ಟಿ ಅಲ್ಲ ಮಣ್ಣು ಪಾತ್ರೆ. ನಾವಂದರೆ ಇಲ್ಲಿ ಮಲಯಾಳದಲ್ಲಿ ಚಟ್ಟಿ ಅಂತ ಸಹ ಹೇಳ್ತೇವೆ, ಮಲಯಾಳದಲ್ಲಿ ಪಾತ್ರೆಗೆ ಚಟ್ಟಿ ಅಂತ ಹೇಳ್ತಾರೆ. ಹಾಗೆ ಹಾಗೆ ಈಗ ನೋಡಿ ಚಂದ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿದೆ.
ಆಮೇಲೆ ಅದೊಂದು ಗ್ಯಾಸನ್ನಿಟ್ಟು ಚಂದ ಒಂದು ಕುದಿ ಬರಿಸಿದೆ. ಹಾಗೆ ಬಸಳೆ ಪದಾರ್ಥ ರೆಡಿ ಆಯಿತು. ಹಾಗೆ ಮಧ್ಯಾಹ್ನ ಹೊತ್ತು ನಾನು ಅಂದರೆ ಅದಾಗುವ ಮಧ್ಯಾಹ್ನ ಆಯಿತು. ಅಂದರೆ ಸ್ವಲ್ಪ ನಾನು ಅಂದರೆ ಅದು ಬೈಲಿಕ್ಕೆಲ್ಲ ಇಟ್ಟು ಸ್ವಲ್ಪ ನಾನು ನನ್ನ ಕೆಲಸ ಡಿಸೈನಿಂಗ್ ಉಂಟಲ್ಲ ಅದು ಮಾಡಲಿಕ್ಕೆ ಅಂತ ಹೋದೆ. ಹಾಗೆ ಸ್ವಲ್ಪ ಲೇಟ್ ಆಯಿತು. ಹಾಗೆ ಮತ್ತು ಅನ್ನ, ನೋಡಿ ಪಾರೆ ಮೀನು, ಬಸಳೆ ಪದಾರ್ಥ ಹಾಕಿ ಒಳ್ಳೆ ಒಂದು ಊಟ ಆಯಿತಾ. ಬಿಸಿ ಉಂಟು ಪದಾರ್ಥ. ವಾ, ಒಳ್ಳೆ ಟೇಸ್ಟ್ ಆಗಿದೆ ಆಯಿತಾ. ಅಂದರೆ ಬಸಳೆ ಸೊಪ್ಪು ನಮ್ಮ ಊರಿದೆಯಲ್ಲ, ಅದಕ್ಕೆ ಎಂತ ಸಹ ನಾನು ಹಾಕಲಿಲ್ಲ, ಸ್ವಲ್ಪ ಸಗಣಿ ಮಾತ್ರ ಹಾಕಿದ್ದು ಬಸಳೆಗೆ, ಸಗಣಿ ಹುಡಿ ಹಾಕಿದ್ದು ನಾನು. ಅದು ಒಳ್ಳೆ ಆಗಿದೆ, ಬೇರೆ ಏನು ಈಟೆಲ್ಲ ಹಾಕಲಿಲ್ಲ, ಸೂಪರ್ ಆಗಿದೆ. Thank for watching.